ನಟ ದರ್ಶನ್ ಮತ್ತಾತನ ಗ್ಯಾಂಗ್ನಿಂದ ರೇಣುಕಾಸ್ವಾಮಿ ಕೊಲೆ ಕೇಸಿಗೆ ಸಂಬಂಧಿಸಿದಂತೆ ಇವತ್ತಿನಿಂದ ಟ್ರಯಲ್ ಶುರುವಾಗ್ತಾ ಇದೆ. ಡಿ ಗ್ಯಾಂಗ್ಗೆ ಇವತ್ತಿನಿಂದ ಅಸಲಿ ಸಂಕಷ್ಟ ಶುರುವಾಗುತ್ತೆ. ಕೋರ್ಟ್ನಲ್ಲಿ ಇವತ್ತಿನಿಂದ ಸಾಕ್ಷಿಗಳ ವಿಚಾರಣೆ ಆರಂಭ ಆಗ್ತಾ ಇದೆ. ಇವತ್ತು ಕೋರ್ಟ್ಗೆ ರೇಣುಕಾಸ್ವಾಮಿ ತಂದೆ ತಾಯಿ ಹಾಜರಾಗೋದಕ್ಕಿದ್ದಾರೆ. ಖುದ್ದು ಹಾಜರಾಗಿ ಸಾಕ್ಷಿ ಹೇಳುವಂತೆ ಸಮನ್ಸ್ ಕೊಡಲಾಗಿತ್ತು ಅವರಿಗೆ. ಇವತ್ತು ಸಾಕ್ಷಿ ಹೇಳೋದಕ್ಕಿದ್ದಾರೆ ರೇಣುಕಾಸ್ವಾಮಿ ಅವರ ತಂದೆ ತಾಯಿ. ತಂದೆ ಕಾಶಿನಾಥಯ್ಯ, ತಾಯಿ ರತ್ನಪ್ರಭಾ. ಮಗನ ಕುರಿತು ಸಂಪೂರ್ಣ ಮಾಹಿತಿಯನ್ನ ಕೋರ್ಟ್ ಮುಂದೆ ಇಡೋದಕ್ಕಿದ್ದಾರೆ. 57ನೇ ಸೆಷನ್ ಕೋರ್ಟ್ನಲ್ಲಿ ನ್ಯಾಯಾಧೀಶ IP Nayak ಅವರ ಮುಂದೆ ವಿಚಾರಣೆ ನಡೆಯೋದಕ್ಕಿದೆ. ಚಾರ್ಜ್ ಶೀಟ್ನಲ್ಲಿ ಉಲ್ಲೇಖ ಆಗಿರುವಂಥ ವಿಚಾರಗಳೇನಿದಾವೆ ಅಂದ್ರೆ, ಮಗ ಯಾವತ್ತು ಮನೆಯಿಂದ ಬೆಂಗಳೂರಿಗೆ ಹೊರಟ ಅಥವಾ ಮನೆಯಿಂದ ಹೊರಟಿದ್ ಯಾವಾಗ, ಇದೆಲ್ಲವನ್ನ ಕೂಡ ಅವರು ತಿಳಿಸೋದಕ್ಕಿದ್ದಾರೆ. ರೇಣುಕಾಸ್ವಾಮಿಗೆ ಬರ್ತಾ ಇದ್ದಂಥ ಫೋನ್ ಕಾಲ್ಗಳಿರಬಹುದು, ರೇಣುಕಾಸ್ವಾಮಿ ಮನೆಯಿಂದ ಹೊರಟಿದ್ದಿರಬಹುದು, ಇದೆಲ್ಲದರ ಮಾಹಿತಿಯನ್ನ ಕೂಡ ಅವರು ಕೊಡೋದಕ್ಕಿದ್ದಾರೆ. ಅಂದ್ರೆ ಸಾಕ್ಷಿಗಳ ವಿಚಾರಣಾ ಪ್ರಕ್ರಿಯೆ ಇವತ್ತು ನಡೆಯೋದಕ್ಕಿದೆ. ರೇಣುಕಾಸ್ವಾಮಿಯ ತಂದೆ ತಾಯಿ ಇವತ್ತು ವಿಚಾರಣೆಗೆ ಹಾಜರಾಗ್ತಾರೆ. ಇನ್ನು ರೇಣುಕಾಸ್ವಾಮಿ ತಂದೆ ತಾಯಿ ಹೇಳಿಕೆಯ ಮೇಲೆ ದರ್ಶನ್ ಭವಿಷ್ಯವೂ ಕೂಡ ಅಡಗಿದೆ. ಡಿ ಗ್ಯಾಂಗ್ಗೆ ಮತ್ತಷ್ಟು ಸಂಕಷ್ಟ ತರುತ್ತಾ ಅನ್ನುವಂಥ ಪ್ರಶ್ನೆ. ತಂದೆ ತಾಯಿ ಹೇಳಿಕೆ ಮುಂದೆ ಮುಂದಿನ ವಿಚಾರಣೆ ನಡೆಯೋದಕ್ಕಿದೆ. ಪ್ರತಿಯೊಬ್ಬರ ಹೇಳಿಕೆಯನ್ನು ದಾಖಲಿಸೋದಕ್ಕೂ ತಯಾರಿ ಮಾಡಲಾಗಿದೆ. ಚಾರ್ಜ್ ಶೀಟ್ನಲ್ಲಿ 7 ಮತ್ತು 8ನೇ ಸಾಕ್ಷಿ ರೇಣುಕಾಸ್ವಾಮಿಯ ತಂದೆ ತಾಯಿ ಅವರು ಕೊಡುವಂತ ಹೇಳಿಕೆ ಸದ್ಯ ಬಹಳ ಪ್ರಮುಖವಾಗುತ್ತೆ. ಒಂದು, ರೇಣುಕಾಸ್ವಾಮಿಯನ್ನ ಕಿಡ್ನಾಪ್ ಮಾಡಿ ಬೆಂಗಳೂರಿಗೆ ಕರೆತರಲಾಗಿತ್ತು. ರೇಣುಕಾಸ್ವಾಮಿ ಮನೆಯಿಂದ ಹೊರಟಂತ ದಿನ ತಂದೆ ತಾಯಿ ಹೇಳಿಕೆಯನ್ನ ಚಾರ್ಜ್ ಶೀಟಲ್ಲಿ ದಾಖಲಿಸಲಾಗಿದೆ. ಅವರು ಮಾತನಾಡಿದ್ದು ಅಂದ್ರೆ ಮಗ ಯಾವತ್ತು ಹೊರಟ ಮನೆಯಿಂದ, ಇದೆಲ್ಲವೂ ಕೂಡ ಅವರು ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಅಂದ್ರೆ ಇನ್ವೆಸ್ಟಿಗೇಷನ್ ಆಫೀಸರ್ ಮುಂದೆ ಹೇಳಿಕೆಯನ್ನು ದಾಖಲಿಸಿದ್ದಾರೆ. ಚಾರ್ಜ್ ಶೀಟಲ್ಲಿ ಅದರ ಉಲ್ಲೇಖ ಇದೆ. ಅದರ ಕ್ರಾಸ್ ಎಕ್ಸಾಮಿನೇಷನ್ ಇವತ್ತು ನಡೆಯೋದಕ್ಕಿದೆ. ಸಾಕ್ಷಿಯ ವಿಚಾರಣೆ ಮತ್ತು ಪಾರ್ಟಿ ಸವಾಲು ಇದು ನಡೆಯೋದಕ್ಕಿದೆ. ಇವತ್ತಿನಿಂದ ರೇಣುಕಾಸ್ವಾಮಿ ಕೊಲೆ ಕೇಸ್ನ ಟ್ರಯಲ್ ಶುರುವಾಗೋದಕ್ಕಿದೆ. ಇದಕ್ಕೂ ಮುಂಚಿತವಾಗಿ ಘಟನಾ ಸ್ಥಳಕ್ಕೆ SPP Prasanna Kumar ಅವರು ಭೇಟಿ ಕೊಟ್ಟಿದ್ದಾರೆ. ಕೊಲೆಯಾದಂಥ ಜಾಗ ಪಟ್ಟಣಗೆರೆ ಶೆಡ್, ಶವ ಎಸೆದಂಥ ಜಾಗ ಆ ಮೋರಿ, ಅಲ್ಲಿಗೆಲ್ಲ ಭೇಟಿ ಕೊಟ್ಟಿದ್ದಾರೆ. SPPಗೆ ಮಾಹಿತಿ ಕೊಟ್ಟಿದ್ದಾರೆ ತನಿಖಾಧಿಕಾರಿ ಚಂದನ್ ಕುಮಾರ್. ರೇಣುಕಾಸ್ವಾಮಿಯನ್ನ ಅಪಹರಿಸಿ ತಂದಿಟ್ಟಿದ್ದಂಥ ಪಟ್ಟಣಗೆರೆ ಶೆಡ್ಡು ಅಲ್ಲಿ ಥಳಿಸಿ ಕೊಲ್ಲಲಾಗಿತ್ತು. ನಂತರ ಶವವನ್ನ ಸಾಗಾಟ ಮಾಡಲಾಗಿತ್ತು. ಈ ಎಲ್ಲಾ ಜಾಗಗಳಿಗೂ ಕೂಡ ಪ್ರಸನ್ನ ಕುಮಾರ್ ತನಿಖಾಧಿಕಾರಿ ಚಂದನ್ ಕುಮಾರ್ ಅವರ ಜೊತೆಗೆ ಭೇಟಿ ನೀಡಿದ್ದಾರೆ. ಅದರ ದೃಶ್ಯವನ್ನ ನೀವು ನೋಡ್ತಾ ಇರೋದು ಪಟ್ಟಣಗೆರೆ ಶೆಡ್ಡಿಗೆ ಅವರು ಭೇಟಿ ಕೊಟ್ಟಿದ್ದು. ನಂತರ ಮೃತದೇಹವನ್ನು ಎಸೆದಂತ ಸ್ಥಳಕ್ಕೂ ಕೂಡ ಭೇಟಿಯನ್ನು ಕೊಟ್ಟಿದ್ದಾರೆ.
ಹೆಚ್ಚಿನ ಡೀಟೇಲ್ ನೀಡೋದಕ್ಕೆ ನಮ್ಮ ಪ್ರತಿನಿಧಿ ಹರೀಶ್ ಫೋನ್ ಸಂಪರ್ಕದಲ್ಲಿ. ಹರೀಶ್, ಇವತ್ತಿಂದ ಟ್ರಯಲ್ ಶುರುವಾಗತ್ತೆ, ಇವತ್ತಿನಿಂದ ನಡೆಯುವಂತ ಪ್ರಕ್ರಿಯೆ ಬಗ್ಗೆ ಏನ್ ಡೀಟೇಲ್ ಕೊಡ್ತೀರಿ?
ರಕ್ಷತ್, ಹಿಂದೆ ಈಗಾಗಲೇ ಏನು ರೇಣುಕಾಸ್ವಾಮಿ ಕೊಲೆ ಪ್ರಕರಣದ ಚಾರ್ಜ್ ಫ್ರೇಮ್ ಅನ್ನ ಫಿಕ್ಸ್ ಮಾಡಲಾಗಿದೆ. ಅಂದ್ರೆ ಆರೋಪಿಗಳು ಅನ್ನ ಕಟಕಟೆಯಲ್ಲಿ ನಿಲ್ಲಿಸಿ ಈಗಾಗಲೇ ಏನು ನೀವು ಈ ಆರೋಪವನ್ನ ಒಪ್ಪಿಕೊಳ್ತೀರಾ ಅಂತ ಹೇಳಿ ಏನ್ ಕಳೆದ ಬಾರಿ ನ್ಯಾಯಾಲಯಕ್ಕೆ ಹಾಜರಾದ ಆರೋಪಿಗಳು ಹಾಜರಾದಂತಹ ಸಂದರ್ಭದಲ್ಲಿ ಎಲ್ಲ ಕೇಳಿದ್ರು. ಅದಾದ ಬಳಿಕ ಅವರಿಗೆ ಒಂದು ಚಾರ್ಜ್ ಫ್ರೇಮ್ ಅನ್ನ ಫಿಕ್ಸ್ ಮಾಡಿದ್ರು. ಅಂದ್ರೆ ಆರೋಪಿಗಳ ವಿರುದ್ಧ ಯಾವ ಯಾವ ಸೆಕ್ಷನ್ ಅಡಿಯಲ್ಲಿ ಒಂದು ಪ್ರಕರಣ ದಾಖಲಾಗಿದೆ, ಆ ಒಂದು ಹಿನ್ನೆಲೆಯಲ್ಲಿ ಆರೋಪಿಗಳನ್ನ ಒಂದು ತಪ್ಪೊಪ್ಪಿಗೆಯನ್ನ ಅಂದ್ರೆ ಜಡ್ಜ್ ನೇರವಾಗಿ ಕೇಳಿದ್ರು, ನೀವು ಈ ಪ್ರಕರಣದಲ್ಲಿ ಭಾಗಿಯಾಗಿದ್ದೀರಾ, ನಿಮ್ಮ ಮೇಲೆ ಈ ರೀತಿಯ ಸೆಕ್ಷನ್ಗಳಿದ್ದಾವೆ, ನೀವು ಈ ಪ್ರಕರಣವನ್ನು ಒಪ್ಪಿಕೊಳ್ತೀರಾ ಅಂತ ಹೇಳಿ ಆಗ ಒಂದು ಚಾರ್ಜ್ ಫ್ರೇಮ್ ಅನ್ನ ಫಿಕ್ಸ್ ಮಾಡಿತ್ತು. ಇವತ್ತಿನಿಂದ ಅಧಿಕೃತವಾಗಿ ಒಂದು ಟ್ರಯಲ್ ಆರಂಭ ಆಗುತ್ತೆ. ಅಂದ್ರೆ ನಿನ್ನೆ ಅಷ್ಟೇ ಏನು ಈ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ SCP Prasanna Kumar ಅವರು, ಅಂದ್ರೆ ಈ ಒಂದು ಪ್ರಕರಣದ SCP Prasanna Kumar ಅವರು ಏನಿದ್ರು ಅವರು ಘಟನಾ ಸ್ಥಳಕ್ಕೆ ಭೇಟಿ ಕೊಟ್ಟು ACP Chandan ಅಂದ್ರೆ ತನಿಖಾಧಿಕಾರಿಯಾಗಿದ್ದಂತಹ ಚಂದನ್ ಅವರು ಯಾವ್ಯಾವ ಸ್ಪಾಟ್ ಅಂದ್ರೆ ಕ್ರೈಮ್ ಎಲ್ಲೆಲ್ಲಿ ನಡೆದಿದೆ ಆ ಎಲ್ಲಾ ಜಾಗಕ್ಕೂ ಭೇಟಿ ಕೊಟ್ಟು ಅದರ ಬಗ್ಗೆ ಒಂದಷ್ಟು ಮಾಹಿತಿಯನ್ನ ಕಲೆ ಹಾಕಿರುವಂತದ್ದು. ಯಾಕಂದ್ರೆ ಟ್ರಯಲ್ ಪ್ರಾರಂಭವಾದಂತಹ ಸಂದರ್ಭದಲ್ಲಿ SPPಗೂ ಕೂಡ ಒಂದಷ್ಟು ಮಾಹಿತಿಗಳು ಇರ್ಬೇಕಾಗತ್ತೆ. ಚಾರ್ಜ್ ಶೀಟ್ ಅಲ್ಲಿ ಏನೆಲ್ಲ ಉಲ್ಲೇಖ ಆಗಿದೆ, ಯಾವ ರೀತಿಯಾಗಿ ಆರೋಪಿಗಳು ಬರ್ತಾರೆ, ಈ ಎಲ್ಲವನ್ನೂ ಕೂಡ ಅಲ್ಲಿ ನೇರ ಜಡ್ಜ್ಗೆ ಮನವರಿಕೆ ಮಾಡುವಂತ ರೀತಿಯಲ್ಲಿ ಅಂದ್ರೆ ಆರೋಪಿಗಳು ಯಾವ ರೀತಿಯಾಗಿ ಕೃತ್ಯ ಎಸಗಿದ್ದಾರೆ ಅನ್ನೋದ್ರ ಕುರಿತು ಈ ಟ್ರಯಲ್ ನಲ್ಲಿ ಏನೇನೆಲ್ಲ ನಡೀತೆ ಆ ಎಲ್ಲವನ್ನು ಕೂಡ ಜಡ್ಜ್ ಮುಂದಿಡಬೇಕಾಗತ್ತೆ. ಹೀಗಾಗಿ ಖುದ್ದು ಪ್ರಸನ್ನ ಕುಮಾರ್ ಅವರೇ ಈಗಾಗಲೇ ಏನು ನಿನ್ನೆ ಘಟನಾ ಸ್ಥಳಕ್ಕೆ ಭೇಟಿ ಕೊಟ್ಟು ಪರಿಶೀಲನೆಯನ್ನ ಮಾಡಿರುವಂತದ್ದು, ಎಲ್ಲಿ ಮೊದಲು ಕೊಲೆಯನ್ನ ಮಾಡ್ತಾರೆ, ಎಲ್ಲಿ ಶವವನ್ನ ಎಸೀತಾರೆ, ನಂತರ ಆರೋಪಿಗಳು ಯಾವ ಯಾವ ಮಾರ್ಗದಲ್ಲಿ ಹೋಗ್ತಾರೆ, ಈ ರೀತಿಯಾದ ಒಂದಷ್ಟು ರೂಟ್ ಮ್ಯಾಪ್ ಅನ್ನ ಹಾಕಿ ಈಗಾಗಲೇ ಪ್ರಸನ್ನ ಕುಮಾರ್ ಅವರಿಗೆ ಮಾಹಿತಿಯನ್ನ ಕೊಟ್ಟಿರುವಂತದ್ದು.
Okay,
ಇವತ್ತು ಅಧಿಕೃತವಾಗಿ ಒಂದು ಟ್ರಯಲ್ ಕೋರ್ಟ್ ನಲ್ಲಿ ಪ್ರಾರಂಭ ಆಗುತ್ತೆ. 57ನೇ ಸೆಷನ್ಸ್ ಕೋರ್ಟ್ ನಲ್ಲಿ ಒಂದು ಟ್ರಯಲ್ ಪ್ರಾರಂಭ ಆಗುತ್ತೆ. ನಂತರ ಎಲ್ಲ ಆರೋಪಿಗಳು ಖುದ್ದು ಹಾಜರಿರ್ಬೇಕಾಗುತ್ತೆ. ಆದ್ರೆ ಎರಡೂ ಕಡೆಯ ಲಾಯರ್ ಏನಾದ್ರೂ ಒಪ್ಪಿದಂತ ಸಂದರ್ಭದಲ್ಲಿ ವಿಡಿಯೋ ಕಾನ್ಫರೆನ್ಸ್ ಮುಖಾಂತರ ಇವರು ಈ ಒಂದು ಆರೋಪಿಗಳನ್ನ ವಿಚಾರಣೆಯನ್ನ ಮಾಡಬಹುದು. ಜೊತೆಗೆ ಒಂದು ಕಡೆ ಸಾಕ್ಷಿಗಳಿಗೂ ಕೂಡ ಅಂದ್ರೆ ಅವರ ತಂದೆ ಕಾಶಿನಾಥಯ್ಯ ಏನಿದ್ರು, ಕಾಶಿನಾಥಯ್ಯ ಶಿವನಗೌಡರು ಅವ್ರಿಗೆ ಈಗಾಗ್ಲೇ ಏನೋ ಒಂದು ನೋಟಿಸ್ ಅನ್ನು ಕೂಡ ಏನ್ ನೀಡಲಾಗಿತ್ತು, ಖುದ್ದು ಬಂದು ಸಾಕ್ಷಿಯನ್ನ ನುಡಿಬೇಕು ಅಂತೇಳಿ.
okay,
ಹೀಗಾಗಿ ಅವರು ಕೂಡ ಇವತ್ತು ಕೋರ್ಟ್ ನಲ್ಲಿ ಹಾಜರಿರ್ತಾರೆ. ಜೊತೆಗೆ ಅವರಿಗೆ ಏನಾದ್ರೂ ಬೆದರಿಕೆ ಹಾಕಿದರ, ಒತ್ತಡವನ್ನ ಹೇರಿದ್ರ, ಈ ರೀತಿಯಾದಂತಹ ಒಂದಷ್ಟು ಪ್ರಶ್ನೆಗಳನ್ನು ಕೇಳುವಂತ ಸಾಧ್ಯತೆಗಳು ಇರುವಂತದ್ದು. ಒಟ್ಟಾರೆಯಾಗಿ ರೇಣುಕಾಸ್ವಾಮಿ ಕೊಲೆ ಪ್ರಕರಣದ ಏನು ಇವತ್ತಿನ ಅಧಿಕೃತವಾಗಿ ಇವತ್ತಿಂದ ಟ್ರಯಲ್ ಪ್ರಾರಂಭ ಆಗುತ್ತೆ. ರಕ್ಷಿತ್.
thank you Harish ಮಾಹಿತಿಗೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.